ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮಯ ಅಧ್ಯಾಯ 17, ಶ್ರದ್ಧಾತ್ರಯ ವಿಭಾಗ ಯೋಗ. ಶಿವ ಪಾರ್ವತಿದೇವಿಗೆ ಭಗವದ್ಗೀತೆಯನ್ನು ಪಠಣ ಮಾಡುವ ಮಹಿಮೆಗಳನ್ನು ತಿಳಿಸುತ್ತಾ ಹೀಗಂದನು. ಒಂದಾನೊಂದು ಸಮಯದಲ್ಲಿ ಮಹಾರಾಜ ಖಡ್ಗಬಾಹು, ಅವನ ಏಕೈಕ ಪುತ್ರ ದುಶ್ಯಾಸನ. ಆ ದುಶ್ಯಾಸನಿಗೆ ಒಬ್ಬ ಮೂರ್ಖ ಸ್ನೇಹಿತ. ಒಂದು ದಿವಸ ಆ ಮೂರ್ಖ ಸ್ನೇಹಿತ ದುಶ್ಯಾಸನಿಗೆ ಹೇಳಿದನು, ನಾನು ಆನೆ ಕೂಡ ಓಡಿಸಬಲ್ಲೆ. ಎಲ್ಲರೂ ಹೇಳ್ತಾರೆ ಆ ರೀತಿಯೆಲ್ಲ ಮಾಡ್ಲಿಕ್ಕೆ ಹೋಗಬೇಡ. ಆದರೆ ಆ ಸ್ನೇಹಿತ ತನ್ನ ಒಂದು ಬುದ್ಧಿಶಕ್ತಿಯನ್ನು ತೋರಿಸ್ಕೋಬೇಕು ಅಂತ ಹೇಳಿ ಅಲ್ಲಿದ್ದಂಥ ಆನೆಯ ಮೇಲೆ ಎಗರಿದ. ಅದರ ಮೇಲೆ ತುಳಿದಾಡ್ಬಿಟ್ಟು ಆನೆಗೆ ಎದ್ದೇಳು, ಓಡು ಓಡು ಅಂತ ಹೇಳಿ ಅವನು ಕುಣಿದಾಡ್ದ. ಕ್ರೋಧಗೊಂಡಂತಹ ಆನೆ ಆ ವ್ಯಕ್ತಿಯನ್ನು ತುರಂತವಾಗಿ ಕೆಳಗೆ ಉರುಳಿಸಿ ಅವನನ್ನು ಹೊಡೆದು ಅವನ ಮೇಲೆ ತಲೆ ಮೇಲೆ ತುಳಿದು ಅವನನ್ನು ಸಾಯಿಸಿಬಿಡುತ್ತೆ. ಮೃತಪಟ್ಟಂತಹ ವ್ಯಕ್ತಿ ಸಿಂಹಲ ದ್ವೀಪ ಅನ್ನೋ ರಾಜ್ಯದಲ್ಲಿ ಆನೆಯಾಗಿ ಹುಟ್ಟುತ್ತಾನೆ. ತುಂಬ ಶಕ್ತಿ ಹೊಂದಿರುವಂತಹ ಆನೆಯಾಗಿರೋ ಕಾರಣ ಆ ರಾಜ್ಯದ ರಾಜ ಆ ಆನೆಯನ್ನು ಮಹಾರಾಜ ಖಡ್ಗಬಾಹುಗೆ ಉಡುಗೊರೆಯಾಗಿ ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವರಿಬ್ಬರು ತುಂಬ ಮಿತ್ರರಾಗಿದ್ದರು. ಮಹಾರಾಜ ಖಡ್ಗಬಾಹು ಒಂದು ದಿವಸ ತನ್ನ ರಾಜ್ಯಕ್ಕೆ ಬಂದಂತಹ ಒಂದು ಕವಿಗೆ ಅದನ್ನು ಉಡುಗೊರೆಯಾಗಿ ಕೊಡ್ತಾನೆ. ಆ ಕವಿ, ನಾನು ಈ ಆನೆ ಇಟ್ಕೊಂಡು ಏನು ಮಾಡಬೇಕು ಅಂತ ಯೋಚಿಸಿ ಆ ಆನೆಯನ್ನು ಮಾಲ್ವಾ ದೇಶದ ರಾಜನಿಗೆ ಮಾರ್ಬಿಡ್ತಾನೆ ಹಾಗೂ 100 ಚಿನ್ನದ ನಾಣ್ಯಗಳನ್ನು ಪಡಿತಾನೆ. ಹೀಗೆ ಮಾಲ್ವಾ ದೇಶದ ರಾಜ್ಯದಲ್ಲಿ ಹೋದಂತಹ ಆನೆಯನ್ನು ಅಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ. ಆದರೆ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಕಾಯಿಲೆಗೆ ಈಡಾಗಿ ಆ ಆನೆ ಕೆಳಗೆ ಉರುಳುತ್ತೆ. ವೈದ್ಯರು ನಾನಾ ರೀತಿಯ ಔಷಧಿಯನ್ನು ಕೊಟ್ಟರೂ ಕೂಡ ಅದು ಯಾವುದೇ ರೀತಿಯ ಗುಣ ಅದರಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ಆತ ಮಾಲ್ವ ದೇಶದ ರಾಜ ಸ್ವತಃ ಬರ್ತಾನೆ ಹಾಗೂ ಏನು ಮಾಡೋದು ಅಂತ ಚಿಂತಿಸ್ತಾ ಇರ್ತಾನೆ. ಆಗ ಆನೆ ಮಾತಾಡುತ್ತೆ, ಹೇ ರಾಜನೇ, ನೀವು ಮಹಾ ಭಕ್ತರು, ವೇದಶಾಸ್ತ್ರವನ್ನು ಪಠಣ ಮಾಡಿದಂಥವರು, ತಪಸ್ವಿಗಳು, ಧಾರ್ಮಿಕರು. ಆದರೆ ನೀವು ಈಗ ತಿಳಿಯಬೇಕಾಗಿದೆ, ನನ್ನ ಈ ಶರೀರ ಗುಣ ಆಗಬೇಕಾದ್ರೆ ಯಾವುದೇ ಔಷಧಿಯಿಂದ, ಯಜ್ಞಗಳಿಂದ, ದಾನಗಳಿಂದ ಇದು ಗುಣ ಆಗೋದಿಲ್ಲ. ದಯವಿಟ್ಟು ಯಾರಾದರೂ ಒಬ್ಬ ಬ್ರಾಹ್ಮಣ ಅಥವಾ ಭಕ್ತ ಭಗವದ್ಗೀತೆಯ ಅಧ್ಯಾಯ 17 ಯಾರು ಪಠಣ ಮಾಡುತ್ತಾರೋ ಅವರನ್ನು ಕರೆತರಬೇಕು. ಅಂಥವರು ನನ್ನ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿದಾಗ ನಾನು ಗುಣ ಆಗ್ತೀನಿ, ಇದನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗ ಇಲ್ಲ ಅಂತ ಹೇಳ್ತಾನೆ.
ಹಾಗೆಯೇ ರಾಜ ಎಲ್ಲ ರಾಜ್ಯದಲ್ಲಿ, ಮಾಲ್ವಾ ರಾಜ್ಯದಲ್ಲಿ ಹುಡುಕಿ ಒಬ್ಬ ಬ್ರಾಹ್ಮಣನನ್ನು ಕರೆತರ್ತಾರೆ. ಆ ಬ್ರಾಹ್ಮಣ ಶ್ರದ್ಧಾಭಕ್ತಿಯಿಂದ ಪ್ರತಿನಿತ್ಯ ಭಗವದ್ಗೀತೆಯ 17ನೇ ಅಧ್ಯಾಯವನ್ನು ಪಠಣ ಮಾಡುತ್ತಿದ್ದ. ಆ ವ್ಯಕ್ತಿ ಬಂದು ಆ ಆನೆಯ ಮೇಲೆ ನೀರನ್ನು ಸಿಂಪಡಿಸಿದಾಗ ಆ ಆನೆಯ ಕಾಯಿಲೆ ಅನ್ನೋದು ವಾಸಿಯಾಗತ್ತೆ, ಮತ್ತು ಅವನು ಎದ್ದು ಕೂತ್ಕೊಂಡ್ಬಿಡ್ತಾನೆ. ಇದರಿಂದ ಸಂತೋಷಗೊಂಡಂತಹ ಮಾಲ್ವರಾಜ ಆ ಬ್ರಾಹ್ಮಣನ್ ಕೇಳ್ಕೊಂಡ, ದಯವಿಟ್ಟು ನಿಮ್ಮ ಈ ಶಕ್ತಿಯ ಕಾರಣವನ್ನು ನನಗೂ ಕೂಡ ತಿಳಿಸಿ. ಆಗ ಆ ಬ್ರಾಹ್ಮಣ, ಈ ಎಲ್ಲ ಶಕ್ತಿ ಕೇವಲ ಭಗವದ್ಗೀತೆಯನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡೋದ್ರಿಂದ ಸಿಗುತ್ತದೆ, ಆದ್ದರಿಂದ ಈ 17ನೇ ಅಧ್ಯಾಯವನ್ನು ನೀನು ಕೂಡ ಪಠಣ ಮಾಡು ಎಂದು ಅವನಿಗೆ ಉಪದೇಶಿಸುತ್ತಾರೆ. ಮಾಲ್ವ ದೇಶದ ರಾಜ ಭಗವದ್ಗೀತೆಯ 17ನೇ ಅಧ್ಯಾಯವನ್ನು ಕಂಠಪಾಠ ಮಾಡ್ಕೋತಾನೆ. ಅನಂತರ ಸತತವಾಗಿ ಅದನ್ನು ಜಪಿಸುತ್ತಾ ಒಂದು ದಿವಸ ದೇಹತ್ಯಾಗ ಮಾಡಿ ಚತುರ್ಭುಜ ರೂಪವನ್ನು ಹೊಂದಿ ವೈಕುಂಠಧಾಮಕ್ಕೆ ಮರಳಿ ಹೋಗುತ್ತಾನೆ. ಹರೇ krishna.